ಅಲ್ಲ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನೀವು ಕುರಿ ಮೇಯಿಸ್ತಾರಲ್ಲ, ಆ ರೈತರಿಗೆಲ್ಲ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್, ಕುರಿ ಮೇಯ್ಸೋರ್ಗೆ ಏನು ಹೇಳಬೇಕು ಅಂದರೆ ಮಾಡೋಕೆ ಎಫರ್ಟ್ ಹಾಕಬೇಕು, ಸಂಪಾದನೆ ಮಾಡಬೇಕು.
ಹ್ಞೂ ಹ್ಞೂ
ಎಫರ್ಟ್ ಹಾಕ್ದಂಗೆ ಯಾವುದೂ ಸಂಪಾದನೆ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಈಗ ನಮ್ಗೆ ನಮಗೂ ಹೇಳ್ತಾರೆ ಆರು ಆರು ಸಾವಿರಕ್ಕೆ ತಂದರೆ ಆರು ತಿಂಗಳು ಮೇಯ್ಸಿದ್ರೆ ಮರಿ ಹದಿನೈದು ಸಾವಿರಕ್ಕೆ ಮರಿ ಮಾರ್ಬೋದು ಅಂತ.
ಹ್ಞೂ ಹ್ಞೂ
ಎಫರ್ಟ್ ಹಾಕ್ದಿದ್ದು ಯಾವುದೂ ಮಾಡೋಕ್ಕಾಗಲ್ಲ. ಈಗ ನಾವು ಆರು ಸಾವಿರಕ್ಕೆ ತರ್ತೀವಿ, ಎರಡರಿಂದ ಮೂರು ತಿಂಗಳು ಮೇಯಿಸ್ತೀವಿ, ಹನ್ನೆರಡು ಹನ್ನೆರಡುವರೆ ಸಾವಿರಕ್ಕೆ ಮಾರ್ತೀವಿ.
ಹ್ಞೂ
ನನ್ನ ಹೆಸರು ರಮೇಶ್ ಅಂತ, ಗೌರಿಬಿದನೂರು ತಾಲೂಕು.
ಓಕೆ.
ಇಲ್ಲೇ ಕೆಂಗೆರೆ ಗ್ರಾಮದಿಂದ ಒಂದು ಇನ್ನೂರು ಇನ್ನೂರೈವತ್ತು ಮರಿ ಮೇಯ್ಸೋಕೆ ಶೆಡ್ ಮಾಡಿದ್ದೀನಿ.
ಓಕೆ.
ಮಾಮೂಲಿ ಎರಡು ಗಾಡಿ ಇದ್ದಾವೆ, ಎರಡು ಗಾಡಿ ಮೇಂಟೈನ್ ಮಾಡ್ತೀನಿ.
ಹಾಂ
ನನ್ನ ತಮ್ಮ ಮರಿ ಎಲ್ಲ ನೋಡ್ಕೊತಾರೆ.
ಹಾಂ
ಇದೆಲ್ಲ ಕುರಿ ಫೀಡ್ ಫೀಡ್ ಸರ್.
ಇದು ಹ್ಞೂ ಹ್ಞೂ
ಹಾಂ, ಆ ಕಡೆ ಎಲ್ಲ ಮೇವಿದೆ. ಎರಡು ಟೈಮ್ ಮೇವು ಕೊಡ್ತೀವಿ, ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಓಕೆ.
ಎರಡು ತಿಂಗಳು ಮರಿ ಮೇಯಿಸ್ತೀವಿ.
ಎರಡು ತಿಂಗಳು ಎಲ್ಲ ಮೂರು ತಿಂಗಳು ನಾಲ್ಕು ತಿಂಗಳು ಅಂತಾರಲ್ಲ ಸರ್?
ಎರಡು ತಿಂಗಳು ಮೇಯಿಸ್ತಾರೆ, ಆರು ತಿಂಗಳು ಮೇಯಿಸ್ತಾರೆ.
ಓಕೆ.
ಅವ್ರ ಎಫರ್ಟ್ ಹೆಂಗೆ ಹಾಕೋರೆ ಹಂಗೆ ಮೇಯಿಸ್ತಾ ಇರ್ತಾರೆ ಅಷ್ಟೆ.
ಹ್ಞೂ
ಎಫರ್ಟ್ ಜಾಸ್ತಿ ಆಗದಷ್ಟು ಜಾಸ್ತಿ ಆಗದಷ್ಟು ಜಾಸ್ತಿ ಬೇಗ ಬರ್ತವೆ.
ಹಾಂ ಓಕೆ.
ಎಫರ್ಟ್ ಕಮ್ಮಿ ಹಾಕೊಂಡಷ್ಟು ಲೇ ಡಿಲೇ ಆಗ್ತವೆ.
ಹ್ಞೂ
ಹಂಗಾಗಿ ಸ್ವಲ್ಪ ಫೀಡ್ ಎಕ್ಸ್ಟ್ರಾ ಕೊಟ್ಕೊತೀವಿ, ಮರಿ ಬೇಗ ಬರ್ತವೆ ಅಷ್ಟೇ.
ಹ್ಞೂ ಬೇಗನೆ ಬಂದಷ್ಟು ನಮ್ಗೆ ಲಾಭ ಜಾಸ್ತಿ ಇರುತ್ತೆ.
ಹೌದು, ಈಗ ಡಿಲೇ ಆದಷ್ಟು ನಮಗೆ ಲಾಸ್ ಆಗುತ್ತೆ.
ಹ್ಞೂ ಹಾಂ
ಅದೇ ಫೀಡ್ ತಿಂತಾ ಇರ್ತವೆ.
ಹಾಂ
ಮೂರು ತಿಂಗಳಾದರೂ ಅದೇ ಫೀಡ್ ತಿಂದ ಮೂರು ತಿಂಗಳು ಫೀಡ ಕೊಡತ್ತೀವಿ, ಎರಡು ತಿಂಗಳೇ ಕೊಟ್ಟರೆ ಎರಡು ತಿಂಗಳೇ ಮರಿ ಬರ್ತವೆ.
ಹಾಂ ಟೈಮ್ ಸೇವ್ ಆಗುತ್ತೆ, ಇನ್ನೊಂದು ಬ್ಯಾಚ್ ಮೇಯಿಸ್ಕೋಬೋದು.
ಹೌದು ಹೌದೌದು
ಹ್ಞೂ ಇದು ಒಳ್ಳೆ ಅನುಕೂಲ ಅಲ್ಲ ಸರ್ ಇದು?
ಹೌದು ಸರ್.
ಸರ್ ಮರಿಗಳೆಲ್ಲ ಯಾವ ಥರ ಸರ್ ತರ್ತೀರಾ ನೀವು?
ಸರ್, ನಾವು ಪ್ರತಿ ವಾರ ಸಂತೆಗೆ ಹೋಗ್ತಾ ಇರ್ತೀವಿ ಸರ್.
ಹ್ಞೂ
ಕಿಂಗ್ ಕುಂಗುಂಪಲ್ಲಿ, ಸಿನ್ನೂರು, ಅಮೀನಗಡ, ಕೆರೂರು ಅಂತೇಳಿ. ಅಮೀನಗಡ, ಕೆರೂರು ಎಳಗ ಮರಿ ಬರ್ತವೆ.
ಓಕೆ.
ಸಿನ್ನೂರು, ಕುಂಗುಂಪಲ್ಲಿ ಮತ್ತು ಶಾ ಈಗ ಶಾಪುರ ಅಂತ ಹೇಳ್ಬಿಟ್ಟು ಈ ಮೂರು ಸಂತೆಯಿಂದ ಕೆಂಗೂರಿ ಬರ್ತವೆ.
ಹಾಂ ಕೆಂಗೂರಿ.
ಹಾಂ, ಕೆಂಗೂರಿಂದ ಸಿನ್ನೂರು, ಕುಂಗುಂಪಲ್ಲಿ, ಅಮೀನಗಡ, ಇದು ಕೆರೂರು.
ಹಾಂ ಹ್ಞೂ
ಇದರಲ್ಲಿ ಕೆರೂರು ಅಮೀನ್ಗಡದಲ್ಲಿ ವೈಟ್ ಮರಿ ಬರ್ತವೆ.
ವೈಟ್ ಮರಿ.
ಸಿನ್ನೂರು, ಕುಂಗುಂಪಲ್ಲಿ ಮತ್ತು ಶಾಪುರದಲ್ಲಿ ಕೆಂಗೂರಿ ಕೆಂಗೂರಿ ಬರ್ತವೆ.
ಹಾಂ
ಅದರಲ್ಲಿ ನಮಗೆ ಕೆಂಗೂರಿ ಸ್ವಲ್ಪ ನಮ್ಮ ಫೀಲ್ಡಲ್ಲಿ ವರ್ಕ್ ವರ್ಕ್ ಓಡ್ತಾ ಇದೆ.
ಸರ್ ಇವಾಗ ಸಂತೆಗೆ ಹೋಗ್ತೀರಲ್ಲ, ಅಲ್ಲಿ ದಲ್ಲಾಳಿಗಳು ಹಾವಳಿ ಏನಿಲ್ವಾ ಸರ್ ನಿಮಗೆ?
ಹಾಂ, ಎಲ್ಲಿಯಾದ್ರೂ ದಲ್ಲಾಳಿ ಹಾವಳಿ ಇದ್ದೇ ಇರುತ್ತೆ ಸರ್.
ಹಾಂ
ಅವ್ರನ್ನ ಕಂಟ್ರೋಲ್ ಮಾಡ್ಕೊಂಡು ನಾವು ತಗೋಬೇಕು, ಇಲ್ಲಾಂದ್ರೆ ನಮ್ಮನ್ನು ಅವ್ರು ಕಂಟ್ರೋಲ್ ಮಾಡಿ ನಮ್ಮನ್ನು ತಾ ಅವ್ರು ಅವ್ರು ಇದು ಮಾಡ್ಕೊಂತಾರೆ ಅಷ್ಟೇ
ಹಾಂ ಹಾಂ ಯಾವ ಥರ ಚೂಸ್ ಮಾಡಬೇಕು ಸರ್ ನೀವು ಮರಿಗಳನ್ನ?
ಸರ್. ಮರಿ ಮೇಯ್ನು ಕಲ್ಲರು, ಉದ್ದ ಪೀಸ್ ಉದ್ದ ಪೀಸ ನೋಡಬೇಕು, ಮೇಯ್ನ್ ಕಲ್ಲರ್ ನೋಡಬೇಕು.
ಹಾಂ ಕಲರು.
ಹಾಂ, ಮರಿ ಹೇಳ್ತಾರೆ ಕ ಹಂಗಿದ್ರೆ ಹಿಂಗಿದ್ರೆ ಹಂಗಿದ್ರೆ ಹೇಗೆ ಬರಲ್ಲ ಅಂತ.
ಹಾಂ ಹಾಂ
ಮರಿ ಏನಿದ್ರು ಶೈನಿಂಗ್ ಕಾಣಿಸ್ಬೇಕು ಫಸ್ಟ್ ಆಫ್ ಆಲ್.
ಶೈನಿಂಗು.
ಹಾಂ, ಎರಡು ಇಂಚ್ ಕೊಂಬು ಕಿತ್ತಿರಲೇಬೇಕು.
ಹಾಂ ಹಾಂ ಕೊಂಬು.
ಇಲ್ಲ ಸಣ್ಣ ಹಾಂ ಸಣ್ಣ ಮರಿ ಏನಿರ್ತವೆ, ಸಣ್ಣ ಮರಿ ತಿಬ್ಬ ತರ್ತವೆ.
ಹಾಂ ಹ್ಞೂ
ಬಟ್ಟು ಈ ವೆದರ್ ವೆದರ್ ತಗ್ಗಟ್ಟಾಗಿ ತರಬೇಕು. ಅಂದರೆ ಈಗ ಈಗಿಂದ ಏನಿದೆ ಫೆಬ್ರವರಿಯಿಂದ ಆಚೆ ಏನಿದೆ ಸಣ್ಣ ಮರಿ ನಾವು ಏನೋ ಎರಡೂವರೆ ತಿಂಗಳು ಮರಿ ತಂದರೂ ತಡ್ಕೊಂತವೆ.
ಯಾವ ಯಾವ ವೆದರ್ಗೆ ಸರ್? ಹ್ಞೂ ಹಾಂ ಫೆಬ್ರವರಿಲಿ.
ಬಟ್ ಸೆಪ್ಟೆಂಬರಿಂದ ಫೆಬ್ರವರಿ ತನಕ ಏನಿದೆ, ಎರಡು ಇಂಚ್ ಕೊಂಬಿ ತಂದು ಇರೋ ಮರಿ ತಂದರೆ ಮಾತ್ರ ತಡಿತವೆ, ಇಲ್ಲಾಂದರೆ ಚಳಿಗೆ ತಡೆಯಲ್ಲ.
ಹಾಂ, ಚಳಿಗೆ.
ಹಾಂ, ಇಲ್ಲಿಂದ ಏನೈತೆ ಈ ಜೂನ್ ತನಕ ನಾವು ಯಾವ ಮರಿ ತಂದರೂ ಯಾವ ಮೇವು ಹಾಕಿದ್ರು ತಡಿತವೆ.
ಹಾಂ. ಹ್ಞೂ ಹ್ಞೂ
ನಾವು ಹೆಂಗೆ ನೋಡ್ಕೊಂತೀವಿ ಹಂಗೆ ಮರಿ ಬರ್ತವೆ.
ಹ್ಞೂ
ಬಟ್ ಅವು ವೆದರ್ ತಕ್ಕಟ್ಟಾಗಿ ನೋಡ್ಕೊಂಡು ಮರಿ ತರಬೇಕಾಗುತ್ತೆ.
ಓಕೆ.
ನಾವು ಯಾರೋ ತರ್ತೀವಿ, ಯಾವಾಗ ರೆಗ್ಯುಲರ್ ತರ್ತಾ ಇರ್ತೀವಿ, ಕೊಡಿಸ್ತಾ ಇರ್ತಾರೆ ಅಂತೇಳಿ ನಾವು ತಂದರೆ ಲಾಸ್ ಆಗೋದು ರೈತರು.
ಹಾಂ, ಇವಾಗ ನಿಮಗೆ ರೈತರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮರಿ ತಗೊಳ್ತೀರಾ ಸರ್ ಅವ್ರಿಗೆ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ
ಮರಿ ತೆಕ್ಕೊಡ್ತೀವಿ, ತೊಗೊತೀವಿ, ನಾವೇ ತಗೊತೀವಿ, ನಾವೇ ಅವ್ರ ಹತ್ರ ಎತ್ಕೊಂಬಂದು ನಾವೇ ಮಾರ್ತೀವಿ.
ಹ್ಞೂ ಹ್ಞೂ
ಅವತ್ತು ಬೆಲೆ ಏನಿರ್ತೈತೋ ಆ ಮರಿಗೆ ಅವತ್ತು ಬೆಲೆಗೆ ನಾವು ಕಟ್ತೀವಿ.
ಓಕೆ.
ಈಗ ಪ ಮೇಯ್ನು ಸಂತೆಯಲ್ಲಿ ಏನು ರೇಟ್ ಇರ್ತದೋ ಆ ರೇಟ್ಗಿನ್ನ ಸ್ವಲ್ಪ ನೋಡ್ಕೊಂಡು ನಮಗೆ ತಿಳಿದಿರೋ ಪ್ರಕಾರ ನಮಗೆ ತಿಳಿದಂಗೆ ಕೊಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಮರಿಗಳು.
ಹಾಂ,
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್ ಹಂಗೆ.
ಸರ್ ನನ್ನ ಹೆಸರು ರಮೇಶು. ಮೊಬೈಲ್ ನಂಬರು ಡ six three six four seven six four zero six eight.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಸಿಗ್ತೀರಾ?
ಹಾಂ, ಸಿಗ್ತೀವಿ ಸರ್.
ಹ್ಞೂ
ಇನ್ನೊಂದು ಸಲ ಹೇಳ್ತೀನಿ, six three six four seven six four zero six eight.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಲ್ಲ ಸರ್?
ಹೌದು ಸರ್.
ಹ್ಞೂ
ಪ್ರತಿ ವಾರನೂ ಹೋಗ್ತಾ ಇರ್ತೀವಿ. ಎರಡು ಗಾಡಿ ಇದೆ ನಮ್ಮವನು.
ಓಕೆ.
ಒಂದು ಓನ್ಗೆ ಯೂಸ್ ಮಾಡ್ಕೊತಾ ಇರ್ತೀನಿ, ಒಂದು ಬಾಡಿಗೆಗೆ ಯೂಸ್ ಮಾಡ್ತಾ ಇರ್ತೀನಿ.
ಬಾಡಿಗೆಗೆ ಈ ಫೀಡ್ ಎಲ್ಲ ನೀವೇ ಹಾಕೊ ಬಂದ್ಕೊಂತೀರಾ?
ಹೌದು ಹೌದು ಸರ್.
ಇವಾಗ ಏನೇನು ತಂದಿದ್ದೀರಾ ಸರ್ ಇದು ಕುರಿಗಳಿಗೆ?
ಇದು ಈ ಬಾಂಬ್ಲಿ ಯಾವಾಗ ಕೋಳಿ ಫೀಡ್ ಕೋಳಿ ಬುಟ್ಟಲ್ಲಿ ಸ್ಟಾಕ್ ಇದೆ.
ಓಕೆ.
ಕೋಳಿ ಬುಟ್ಟ ಮತ್ತು ಚಕ್ಕೆ ರೆಗ್ಯುಲರ್ ಯೂಸ್ ಮಾಡ್ತೀವಿ.
ಹಾಂ.
ಚಕ್ಕೆಯಿಂದ ಮರಿ ಚೆನ್ನಾಗಿ ಬರ್ತವೆ.
ಹ್ಞೂ ಹಾಂ,
ಯಾ ಕಡಲೆ ಹಿಂಡಿ ಚಕ್ಕೆ, ಕಡಲೆ ಚಕ್ಕೆ. ಈಗ ಈಗ ಬೇಳೆ ನುಚ್ಚು ಹಾಕೊಂಬಂದಿದ್ದೀನಿ. ಈಗ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ, ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಇನ್ನು, ಹಂಗಾಗಿ ಬೇಳೆ ನುಚ್ಚು ಬೇಳೆ ಬೂಸ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತೀನಿ ಈಗ.
ಬೇಳೆ ನುಚ್ಚು. ಓಕೆ ಓಕೆ. ಹಾಂ.
ಯಾಕಂದರೆ ಈಗ ಫೀಡ್ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ.
ಓಕೆ.
ಅದರಲ್ಲಿ ಯಾರೂ ಜೆನ್ಯೂನ್ ಕೊಡ್ತಾ ಇಲ್ಲ ಫೀಡು, ಎಲ್ಲ ಫೇಕ್ ಫೀಡ್ ಕೊಡ್ತಾವ್ರೆ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮದೇ ಆರ್ಗಾನಿಕ್ಕಾಗಿ ಏನೋ ಒಂದು ಪ್ಲಾನ್ ಮಾಡ್ಕೊಂಡು ಆರ್ಗಾನಿಕಲ್ಲಿ ಹೌದು ಬೇಳೆ ನುಚ್ಚು ತಂದಿದ್ದೀನಿ ಈಗ.
ಇವಾಗ ಬೇಳೆ ನುಚ್ಚು ತಂದಿದ್ದೀರಾ? ಹಾಂ.
ನೋಡೋಣ, ಯಾಕಂದರೆ ಎಲ್ಲ ಜೆನ್ಯೂನ್ ಯಾರು ಕೊಡ್ತಾಯಿಲ್ಲ ಸರ್ ಫೀಡು.
ಹ್ಞೂ
ಆಗ ಕೊಡ್ತಾಯಿದ್ರು, ಆಗ ಒಳ್ಳೆ ರಿಸಲ್ಟ್ ಬರ್ತಾಯಿತ್ತು. ಈಗ ಈಗ ಬರ್ತಾಯಿಲ್ಲ ರಿಸಲ್ಟ್ಗಳು.
ಓಕೆ. ಹ್ಞೂ
ಎರಡು ತಿಂಗಳು ಮರ ಮೇಯಿಸಿ ಮೂರು ತಿಂಗಳು ಎಕ್ಸ್ಪೆಂಡ್ ಆಗ್ತವೆ.
ಓಕೆ.
ಹಂಗಾಗಿ ನಾವೇ ಜೆನ್ಯೂನಾಗಿ.
ಇವಾಗ ಪ್ರತಿಯೊಂದು ಚೆಕ್ ಮಾಡ್ಕೋಬೇಕೀಗ. ಹಾಂ ಹಾಂ.
ಹೌದೌದು, ಈಗ ಸುಮ್ಮನೆ ಹೇಳ್ತಾರೆ ಸರ್ ಕೋಳಿ ಫೀಡು ಕೋಳಿ ಫೀಡ್ ಹಾಕಿದ್ರೆ ಮನೆ ಬಂದುಬಿಡ್ತವೆ ಅಂತ, ಬರಲ್ಲ ಸರ್.
ಹ್ಞೂ
ಕೋಳಿ ಫೀಡ್ ಹಾಕಿದ್ರು ಅದ್ರಾಗ ಈಗ ಈಗ ಯಾರು ಪರ್ಫೆಕ್ಟಾಗಿ ಯಾರು ಕೊಡ್ತಾ ಇಲ್ಲ, ಎಲ್ಲ ಫೇಕು.
ಹ್ಞೂ ಹ್ಞೂ
ಹಂಗಾಗಿ ನಾವೇ ಈಗ ಇದಕ್ಕೆ ಇದೇನು ಬೇಳೆ ತೌಡಂತ ಬರ್ತೈತೆ, ಬೇಳೆ ಬೂಸ ಅಂತ ಬರ್ತೈತೆ, ಬೇಳೆ ನುಚ್ಚಂತ ಬರ್ತೈತೆ.
ಹ್ಞೂ
ಅದ್ರಲ್ಲಿ ಮೂರು ಥರ ಬರ್ತವೆ.
ಹಾಂ.
ಬೇಳೆ ನುಚ್ಚು ಹಾಕ್ಕೊಂಡ್ರೆ ಸ್ವಲ್ಪ ಬೆಟರು, ಯಾಕಂದರೆ ಏನಿದೆ ಅದೇ ಬರ್ತೈತೆ.
ಹ್ಞೂ
ಈಗ ಮತ್ತೆ ಕಡಲೆ ಹಿಂಡಿ ಬರ್ತೈತೆ, ಅದರಲ್ಲೂ ನಾ ಮೂರು ನಾಲ್ಕು ಥರ ಇದೆ.
ಹ್ಞೂ
ಅದರಲ್ಲೂ ಒರ್ಜಿನಲ್ ಹಾಕ್ಕೊಂಡ್ರೆ ಮರಿ ಬರ್ತವೆ. ಇಲ್ಲಿ ತೆಳು ಬ ಈಗೆಲ್ಲ ಈಗ ಎಲ್ಲ ತೆಳು ಫೈನ್ ಅಂತ ಕೊಡ್ತಾವ್ರೆ, ಅದರಲ್ಲಿ ಆಯಿಲ್ ಕಂಟೆಂಟೇ ಇರಲ್ಲ, ಫೈನ್ ಅಂತಾರೆ.
ಹ್ಞೂ
ಬಟ್ ನಾವು ನಂಬಲೇಬೇಕು.
ಹ್ಞೂ ಹ್ಞೂ
ಅದರಲ್ಲಿ ನಾವು ರಿಸಲ್ಟ್ ನೋಡಿದಾಗೆ ಅದ್ರ ಅದ್ರ ಫಲಿತಾಂಶ ಗೊತ್ತಾಗೋದು. ಹಂಗಾಗಿ ನಾವೆಲ್ಲ ದಪ್ಪ ಚಕ್ಕೆ ದಪ್ಪ ಇವ್ನೇ ದಪ್ಪ ದಪ್ಪನೇ ಯೂಸ್ ಮಾಡ್ತೀವಿ.
ಹ್ಞೂ
ಹಂಗಾಗಿ ತೆಳು ಯಾರು ಯೂಸ್ ಮಾಡ್ತಾಯಿಲ್ಲ. ಆಯಿಲ್ ಕಂಟೆಂಟೇ ಈಗ ನಮ್ಗೆ ಆಯಿಲ್ ಕಂಟೆಂಟ್ ಮರಿ ತಿಂದ್ರೇ ಮರಿ ಬರೋದು.
ಓಕೆ. ಹೌದು.
ದಪ್ಪದ್ರಲ್ಲಿ ಆಯಿಲ್ ಕಂಟೆಂಟ್ ಇರ್ತೈತೆ.
ಹ್ಞೂ
ಹೇಳ್ತಾರೆ ಫೀಡವರು, ಫೀಡ್ ಅಂಗಡಿಯವರು, ಇದು ಫೈನು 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 ಅಂತ.
ಹ್ಞೂ ಹ್ಞೂ
ಚಕ್ಕೆ ತೆಳು ಬರೋದು ಯಾವುದೇ ಯಾವುದೇ ಕಾರಣಕ್ಕೂ ಫೈನ್ ಬರೋಲ್ಲ, ದಪ್ಪ ಇರೋದೇ ಫೈನ್ ಬರ್ತೈತೆ.
ಓಕೆ. ಹಾಂ, ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ.
ಹೌದು, ಆಯಿಲ್ ಕಂಟೆಂಟ್ ಯಾವುದ್ರಲ್ಲಿ ಜಾಸ್ತಿ ಇರುತ್ತೋ ಅದೇ ಬರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಈಗ ಗೋಧಿನೂ ಯೂಸ್ ಮಾಡ್ತಾಯಿದ್ದೀನಿ.
ಗೋಧಿ.
ಹಾಂ, ಎಲ್ಲ ಆರ್ಗ್ಯಾನಿಕ್ಕಾಗಿ ಸ್ವಲ್ಪ ಯೂಸ್ ಮಾಡೋಣ ಅಂತ ಆರ್ಗ್ಯಾನಿಕ್ಕೇ ಯೂಸ್ ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಯಾಕಂದರೆ ಎಲ್ಲ ಫೇಕು ಫೀಡ್ ಎಲ್ಲ ಫೇಕ್ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಅದೇ.
ಯಾವಂತ ಹೆಸ್ರು ಹೇಳೋದೆಲ್ಲ ಬೇಡ, ಯಾಕಂದರೆ ಎಲ್ಲ ಗೊ ರೈತರು ಬೇ ಮೇಸೋರಿಗೆಲ್ಲ ರೈತ್ರಿಗೆ ಗೊತ್ತಾಗಿರ್ತೈತೆ.
ಹಾಂ,
ಹಂಗಾಗಿ ನಾವೆಲ್ಲ ಆರ್ಗ್ಯಾನಿಕ್ಕಾಗಿ ಯೂಸ್ ಮಾಡ್ತಾಯಿದ್ದೀವಿ.
ಆರ್ಗಾನಿಕ್ಕಾಗಿ ಎಲ್ಲ ಯೂಸ್ ಮಾಡಿ ಮಾಡ್ತಾ ಇದ್ದೀರಾ.
ಹೌದು
ಹ್ಮ್, ಪ್ರತಿಯೊಂದು ಫೈಂಡ್ ಔಟ್ ಮಾಡಬೇಕು ಸರ್. ನಮ್ಗೆ ಯಾವ್ದಾವ್ದು ಮೋಸ ಆಗ್ತಿದೆಯೋ ಅದನ್ನು ನಾವೇ ತಿಳ್ಕೊಬೇಕು.
ಹೌದು ಹೌದು ಸರ್. ಹಾಂ, ಬಟ್ ಅವ್ರು ಕ್ವಾಲಿಟಿಗೆ ಮಾಡ್ತಾಯಿಲ್ಲ, ರೇಟ್ ಮಾತ್ರ ರೈಸ್ ಮಾಡ್ತಾವ್ರೆ.
ಹ್ಞೂ
ಅದಕ್ಕೆ ನಾವೇ ಕ್ವಾಲಿಟಿ ಕಂಡು ಹಿಡ್ಕೋಬೇಕಿನ್ನ.
ಓಕೆ. ಹಾಂ, ಇವಾಗ ಆರ್ಗಾನಿಕ್ಕಾಗಿ ನಾವು ಏನು ಮಾಡಬೇಕು ಅದನ್ನ ಮಾಡ್ಕೋಬೇಕು.
ಹೌದು ಸರ್.
ಹ್ಞೂ ನೀವು ಕೊನೆಯಲ್ಲಿ ಒಂದು ಪ್ರಶ್ನೆ ಸರ್, ಈಗ ನೀವು ಕುರಿ ಮೇಯಿಸ್ತಾರಲ್ಲ, ಆ ರೈತರಿಗೆಲ್ಲ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್, ಕುರಿ ಮೇಯ್ಸೋರ್ಗೆ ಏನು ಹೇಳಬೇಕು ಅಂದರೆ ಮಾಡೋಕೆ ಎಫರ್ಟ್ ಹಾಕಬೇಕು, ಸಂಪಾದನೆ ಮಾಡಬೇಕು.
ಹ್ಞೂ ಹ್ಞೂ
ಎಫರ್ಟ್ ಹಾಕ್ದಂಗೆ ಯಾವುದೂ ಸಂಪಾದನೆ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಈಗ ನಮ್ಗೆ ನಮಗೂ ಹೇಳ್ತಾರೆ ಆರು ಆರು ಸಾವಿರಕ್ಕೆ ತಂದರೆ ಆರು ತಿಂಗ್ಳು ಮೇಯ್ಸಿದ್ರೆ ಮರಿ ಹದಿನೈದು ಸಾವಿರಕ್ಕೆ ಮರಿ ಮಾರ್ಬೋದು ಅಂತ.
ಹ್ಞೂ ಹ್ಞೂ
ಎಫರ್ಟ್ ಹಾಕ್ದಿದ್ದು ಯಾವುದೂ ಮಾಡೋಕ್ಕಾಗಲ್ಲ. ಈಗ ನಾವು ಆರು ಸಾವಿರಕ್ಕೆ ತರ್ತೀವಿ, ಎರಡರಿಂದ ಮೂರು ತಿಂಗ್ಳು ಮೇಯಿಸ್ತೀವಿ, ಹನ್ನೆರಡು ಹನ್ನೆರಡುವರೆ ಸಾವಿರಕ್ಕೆ ಮಾರ್ತೀವಿ.
ಹ್ಞೂ ಆರು ಸಾವಿರ ಲಾಭ ಬರುತ್ತೆ.
ಹೌದು, ಆರು ತಿಂಗಳು ಮೇಯಿಸಿ ಹದಿನೈದು ಸಾವಿರಕ್ಕೆ ಮಾರೋಕ್ಕಾಗಿ ಹದಿನೈದು ಸಾವಿರಕ್ಕೆ ಮಾರ್ತಾರಲ್ಲ, ಅದು ಗ್ಯಾರಂಟಿ ಇರಲ್ಲ.
ಹ್ಞೂ ಹ್ಞೂ
ಬಟ್ ಅವತ್ತು ಬಜಾರ್ ಹೆಂಗಿರುತ್ತೆ, ಇವತ್ತೆಲ್ಲ ಬಜಾರ್ ಮ್ಯಾಗ ಡಿಪೆಂಡ್ ಆಗಬೇಕೆ ಹೊರತು ನಾವು ಮೇಯ್ಸೋದ್ರ ಮ್ಯಾಗ ಯಾವುದೂ ಡಿಪೆಂಡ್ ಆಗೋಕ್ಕಾಗಲ್ಲ.
ಹ್ಞೂ
ಆರು ತಿಂಗ್ಳಿಗೆ ಬಜಾರ್ ಹೆಂಗಾಗಿರ್ತದೆ ಹೇಳೋಕ್ಕಾಗಲ್ಲ.
ಹ್ಞೂ
ಬಜಾರ್ ಇದ್ದಾಗ ಮರಿ ಮಾರ್ಕೊಬಿಡ್ಬೇಕು ಸರ್, ಮೇಯಿಸ್ತಾ ಇರಬೇಕು, ಎಫರ್ಟ್ ಹಾಕಿ ಮೇಯಿಸ್ಬಿಡ್ಬೇಕು. ಬಜಾರ್ ಇದ್ದಾಗ ಮರಿ ಮಾರ್ಕೋಬೇಕು.
ಒಂದ್ಸಲ ಲಾಸ್ ಆದ್ರೂ ಒಂದ್ಸಲ ಲಾಭ ಬರುತ್ತೆ.
ಹೌದು, ಈಗ ಆರು ತಿಂಗಳು ಮೇಯಿಸ್ಬಿಟ್ಟು ಬಜಾರ್ ಬಿದ್ದೋಗುತ್ತೆ, ಬಜಾರ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಮಾಘ ಮಾಸ ಅಂತ ಬಂದಿದೆ, ಈ ಈ ಮಂತಲ್ಲಿ ಕೊಯ್ಲಿರಲ್ಲ, ಕಟಿಂಗ್ ಅವರು ಕಟಿಂಗ್ ಕೊಯ್ಯಲ್ಲ ನಮ್ಮ ಇದರಲ್ಲಿ, ಬೇರೆ ಔಟ್ ಆಫ್ ಎಲ್ಲ ಕೊಯ್ತಾರೆ.
ಹಾಂ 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 ಹ್ಞೂ
ಈ ಈ ಟೈಮಲ್ಲಿ ಏನಾಗುತ್ತೆ, ನಮ್ಮ ಕಡೆ ಸ್ವಲ್ಪ ಬಜಾರ್ ವೀಕ್ ಇರುತ್ತೆ.
ಹ್ಞೂ
ಈ ಇದೇ ಟೈಮ್ಗೆ ಆರು ತಿಂಗಳು ಬಂತು ಅಂದರೆ ನಾವು ಅವಾಗ ಮರಿ ಮಾರೋದು ಹೆಂಗೆ, ಮಾರೋದು ಕಷ್ಟ ಆಗ್ಬಿಡ್ತೈತೆ.
ಮಾರೋದು ಕಷ್ಟ. ಹಾಂ
ಹಂಗಾಗಿ ಬಜಾರ್ ಯಾವಾಗಿರುತ್ತೋ, ಮರಿಗೆ ಮಾರ್ಕೆಟ್ ಯಾವಾಗಿರುತ್ತೋ ಅವಾಗ ಕೊಟ್ಬಿಡ್ಬೇಕು.
ಹ್ಞೂ ನೋಡ್ಕೋಬೇಕು, ನೋಡಿಕೊಂಡು ಹಾಕಬೇಕು.
ಹಾಂ ಹೌದು, ಅದೇ ಮೈನ್ ಇರೋದು.
ಹ್ಞೂ ಹ್ಞೂ
ಬಜಾರ್ ಯಾವಾಗ ಬರುತ್ತೋ ಅವಾಗ ಕೊಟ್ಬಿಟ್ರೆ ಅವರಷ್ಟು ಅವರಷ್ಟು ಉತ್ತಮ ಯಾರು ಇರಲ್ಲ.
ಹ್ಞೂ
ಆರು ತಿಂಗಳು ಮೇಯಿಸ್ತೀವಿ, ಆರು ತಿಂಗಳು ಆರು ತಿಂಗಳು ಮರಿ ಮತ್ತು ಆರು ಆರು ಮೂರು ತಿಂಗಳು ಮರಿ ತಂದಿರ್ತೀವಿ.
ಹ್ಞೂ
ಆರು ತಿಂಗಳು ಮರಿ ಮಾರ್ಬಿಟ್ಟು ಮೇಯಿಸ್ಬೇಕು ಅಂತಂದರೆ ಅವತ್ತು ಬಜಾರ್ ಹೆಂಗಿರ್ತದೆ ನೋಡ್ಕೊಂಡೇ ಮಾರಬೇಕು. ಸುಮ್ಮನೆ ನಾವು ತರ್ತೀವಿ ಮಾರ್ತೀವಿ ಅಂದರೆ ಆಗಲ್ಲ ಸರ್ ಇವಾಗ.
ಹ್ಞೂ ಅದು ಕಷ್ಟ ಆಗುತ್ತೆ, ಲಾಸ್ ಆಗ್ಬಿಡುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಆದ್ರಿಂದನೇ ಸುಮಾರು ಜನ ಲಾಸ್ ಆಗ್ತಾವ್ರೆ, ಫೀಲ್ಡೇ ಬಿಡ್ತಾವ್ರೆ.
ಹ್ಞೂ ಹ್ಞೂ
ಹಂಗಾಗಿ ರೈತರು ಸ್ವಲ್ಪ ಲಾಸ್ ಆಗ್ತಾವ್ರೆ.
Okay, thank you sir, thank you so much.
Okay, thank you sir.